ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಹೆತ್ತ ತಾಯಿಯೇ ತಾನು ಹೆತ್ತು ಹೊತ್ತು ಸಾಕಿ ಸಲುತ್ತಿರುವಂತ ಮಗುವಿನ ಉಸಿರುಗಟ್ಟಿಸಿ ಪ್ರಾಣ ತೆಗೆಯೋಕೆ ಸಾಧ್ಯವಾ? ಆ ರೀತಿಯಾಗಿ ಯೋಚನೆ ಮಾಡೋದಕ್ಕೆ, ಊಹೆ ಮಾಡಿಕೊಳ್ಳೋದಕ್ಕೂ ಬಹಳ ಕಷ್ಟ ಆಗತ್ತೆ. ಆದ್ರೆ ಅಂಥದ್ದೇ ಒಂದು ಘಟನೆ ನಡೆದು ಹೋಗಿದೆ. ಇಡೀ ದೇಶಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಬಂಧುಗಳೇ, ಇಲ್ಲೇನಾಗಿದೆ, ಆ ಮಹಿಳೆ ಗಂಡನ ಮೇಲಿನ ಸಿಟ್ಟನ್ನ ಮಗುವಿನ ಮೇಲೆ ತೀರಿಸ್ಕೊಂಡ್ಬಿಟ್ಟಿದ್ದಾಳೆ. ಮಗುವನ್ನ ಉಸಿರುಗಟ್ಟಿಸಿ ಪ್ರಾಣ ತೆಗೆದು ಆ ಮಗುವಿನ ದೇಹವನ್ನ ಸೂಟ್ ಕೇಸ್ನಲ್ಲಿ ಇಟ್ಕೊಂಡು ಆಕೆ ಟ್ಯಾಕ್ಸಿಯಲ್ಲಿ ಪ್ರಯಾಣ ಮಾಡ್ತಿರುವ ಸಂದರ್ಭದಲ್ಲಿ ಪೊಲೀಸರಿಗೆ ಸಿಕ್ಕಿ ಬಿದ್ದಿದ್ದಾಳೆ. ಕೊನೆಗೂ ಆಕೆ ಜೈಲು ಸೇರಿದ್ದಾಳೆ. ಈ ಕಾರ್ಯಾಚರಣೆ ಅತ್ಯಂತ ರೋಚಕವಾಗಿತ್ತು. ಸಿನಿಮಾ ಶೈಲಿಯಲ್ಲಿ ಆಕೆಯನ್ನ ಜೈಲಿಗಟ್ಟುವಲ್ಲಿ ಪೊಲೀಸರು ಯಶಸ್ವಿ ಆಗಿದ್ದಾರೆ. ಪಾಪಿ ತಾಯಿ, ಇನ್ಯಾವ ಭಾಷೆಯನ್ನ ಬಳಸಬೇಕು ನನಗಂತೂ ಗೊತ್ತಾಗ್ತಿಲ್ಲ. ತಾಯಿಯನ್ನ ಪಾಪಿ ಅನ್ನೋದಕ್ಕೆ ಬಹಳ ಬೇಸರ ಆಗುತ್ತೆ. ಆದ್ರೆ ಇಂತಹ ತಾಯಿಯನ್ನ ಪಾಪಿ ಅನ್ನೋದೇ ಇನ್ನೇನು ಹೇಳೋದಕ್ಕೆ ಸಾಧ್ಯ ಆಗತ್ತೆ ಹೇಳಿ? ಈ ತಾಯಿ ಆ ಮಗುವಿನ ಪ್ರಾಣ ತೆಗೆಯುವಂತ ಸಂದರ್ಭದಲ್ಲಿ ಆ ಮಗು ಅದು ಎಷ್ಟು ಒದ್ದಾಡಿತ್ತೋ, ಅದು ಎಂತಹ ಸಂಕಟವನ್ನು ಅನುಭವಿಸಿತ್ತೋ ನಾವು ಊಹೆ ಮಾಡಿಕೊಳ್ಳೋದು ಬಹಳ ಕಷ್ಟ. ತಾಯಿ ಅಂದಾಗ ಆ ಮಗುವಿಗೆ ತಾಯಿಯೇ ತನ್ನ ಪ್ರಪಂಚ, ತನ್ನ ಜೀವನ, ತನ್ನ ಬದುಕು, ನಂಬಿಕೆ ಎಲ್ಲವೂ ಕೂಡ ತಾಯಿಯಾಗಿರ್ತಾಳೆ. ಈ ರೀತಿಯಾಗಿ ನಂಬಿಕೆ ಇಟ್ಟಂತ ತಾಯಿಯೇ ಪ್ರಾಣ ತೆಗೆಯೋದಕ್ಕೆ ಮುಂದಾದಂಥ ಸಂದರ್ಭದಲ್ಲಿ ಆ ಮಗು ಅದು ಹೇಗೆ ತಡ್ಕೊಳ್ತೋ, ಅದು ಹೇಗೆ ಒದ್ದಾಡ್ತೋ ನಾವು ಈ ಸಂದರ್ಭದಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಕೂಡ ಬಹಳನೇ ಕಷ್ಟ ಆಗುತ್ತೆ. ಘಟನೆಯ ವಿಚಾರಕ್ಕೆ ಬರೋಣ. ಬಂಧುಗಳೇ, ಆ ಮಹಿಳೆ suchana Seth ಅಂತ, 36ರಿಂದ 37ರ ವಯಸ್ಸಿನ ಆಸುಪಾಸು, ಮೂಲತಃ ಪಶ್ಚಿಮ ಬಂಗಾಳದವರು. ಹೆಚ್ಚು ಕಡಿಮೆ 2008ಕ್ಕೆ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದು ಇಲ್ಲೊಂದು ಸ್ಟಾರ್ಟ್ಅಪ್ ಕಂಪನಿಯನ್ನ ಶುರು ಮಾಡ್ಕೊಳ್ತಾರೆ. ಕಂಪನಿಯು ಕೂಡ ಬಹಳ ಚೆನ್ನಾಗಿ ನಡೀತಿರುತ್ತೆ, ಒಳ್ಳೆ ಟರ್ನ್ ಓವರ್ ಇರುತ್ತೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರೋದಿಲ್ಲ. ಫೈನಾನ್ಷಿಯಲಿ ವೆಲ್ ಸೆಟಲ್ಡ್, ಯಾವುದೇ ರೀತಿಯಲ್ಲೂ ಸಮಸ್ಯೆ ಇಲ್ಲ. ವಿದ್ಯಾವಂತೆ, ಬಹಳ ಚೆನ್ನಾಗಿ ಓದ್ಕೊಂಡಿದ್ರು. ಕಂಪನಿಯನ್ನ ಶುರು ಮಾಡಿದ್ದಾರೆ ಅಂದ್ರೆ ಸಾಮಾನ್ಯವಾದಂಥ ವಿಚಾರ ಅಲ್ಲ. ಅವ್ರ ಕಂಪನಿಯಲ್ಲಿ ಸಾಕಷ್ಟು ಮಂದಿ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ಜೊತೆಗೆ ಈ ಮೋಟಿವೇಶನ್ ಸ್ಪೀಚ್ ಅನ್ನು ಕೂಡ ಮಾಡ್ತಾ ಇದ್ರು, ಬದುಕಿಗೆ ಸಂಬಂಧಪಟ್ಟ ಹಾಗೆ ಹೀಗೆ ಬೇರೆ ಬೇರೆ ಒಂದಷ್ಟು ವಿಚಾರವನ್ನು ಕೂಡ ಹೇಳ್ತಾ ಇದ್ರು. ಒಟ್ಟಾರೆಯಾಗಿ ಒಂದು ಸ್ಟಾರ್ಟ್ಅಪ್ ಕಂಪನಿಯ CEO ಈ ಮಹಿಳೆ. ತಮಿಳುನಾಡು ಮೂಲದ ಟೆಕ್ಕಿ ವೆಂಕಟರಮಣ ಅಂತ ಬೆಂಗಳೂರಿನಲ್ಲಿ ಅವರು ಕೆಲಸ ಮಾಡ್ತಾ ಇದ್ರು. ಅವರಿಬ್ಬರಿಗೆ 2010ರಲ್ಲಿ ಪರಿಚಯ ಆಗತ್ತೆ. ಆ ಪರಿಚಯ ಪ್ರೀತಿಗೆ ತಿರುಗುತ್ತೆ. ಪ್ರೀತಿ ಆದ ನಂತರ ಪರಸ್ಪರ ಮದುವೆ ಆಗುವಂತ ನಿರ್ಧಾರ ತೆಗೆದುಕೊಳ್ತಾರೆ. ಇಬ್ರು ಕೂಡ ಸಾಕಷ್ಟು ವರ್ಷಗಳ ಹಿಂದೆ ಮದುವೆ ಆಗಿದ್ರು. 2019ಕ್ಕೆ ಚಿನ್ಮಯ್ ಎನ್ನುವಂತ ಮಗ ಹುಟ್ಟುತ್ತಾನೆ. ಮಗ ಹುಟ್ಟಿ ಆದ ನಂತರ ಗಂಡ ಹೆಂಡತಿ ನಡುವೆ ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಭಿನ್ನಾಭಿಪ್ರಾಯ, ಬಿರುಕು, ಬೇರೆ ಬೇರೆ ಸಮಸ್ಯೆ ಅದೆಲ್ಲವೂ ಕೂಡ ಶುರುವಾಗ್ಬಿಡುತ್ತೆ. ಅದು ಎಲ್ಲಿವರೆಗೆ ಹೋಗ್ಬಿಡುತ್ತೆ ಅಂದ್ರೆ ಇಬ್ರು ಕೂಡ ವಿಪರೀತ ಫ್ರಸ್ಟ್ರೇಟ್ ಆಗಿ ಡಿವೋರ್ಸ್ ತೆಗೆದುಕೊಳ್ಳುವ ನಿರ್ಧಾರವನ್ನ ಮಾಡ್ತಾರೆ. ಅಂತಿಮವಾಗಿ ಕೋರ್ಟ್ ಮೊರೆ ಕೂಡ ಹೋಗ್ತಾರೆ. ಕೋರ್ಟ್ ಇವರಿಬ್ಬರಿಗೆ ಡಿವೋರ್ಸ್ ಕೂಡ ಕೊಡುತ್ತೆ. ಅದಾದ ಬಳಿಕ ಕೋರ್ಟ್ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ. ಮಗ ತಾಯಿಯ ಕಸ್ಟಡಿಯಲ್ಲೇ ಇರಲಿ, ಆದ್ರೆ ಅಪ್ಪನಿಗೆ ಮಗನನ್ನ ನೋಡುವಂತ ಹಕ್ಕಿದೆ, ಪ್ರತಿ ಭಾನುವಾರ ಮಗನನ್ನ ನೋಡಬಹುದು ಅಂತ. ಆ ಮಗುವಿನ ಅಪ್ಪ ವೆಂಕಟರಮಣ ವಿಡಿಯೋ ಕಾಲ್ ಮಾಡಿ ಮಗುವನ್ನ ನೋಡ್ತಾ ಇದ್ರಂತೆ ಪ್ರತಿ ಭಾನುವಾರವೂ ಕೂಡ.
ಅಪ್ಪ ಮಗ ವಿಡಿಯೋ ಕಾಲ್ನಲ್ಲಿ ಒಂದಷ್ಟು ಹೊತ್ತುಗಳ ಕಾಲ ಕಳೀತಾ ಇದ್ರು ಪ್ರತಿ ಭಾನುವಾರವೂ ಕೂಡ. ಅಂಥದ್ದೆಲ್ಲವೂ ಕೂಡ ಹೀಗೆ ನಡ್ಕೊಂಡು ಹೋಗ್ತಾ ಇತ್ತು. ಆದರೆ ಇದ್ರ ನಡುವೆ ಈ suchana Seth ವಿಪರೀತ ಮಾನಸಿಕ ಒತ್ತಡಕ್ಕೊಳಗಾಗ್ಬಿಟ್ಟಿದ್ರಂತೆ. ಅಂದ್ರೆ ಈ ಕೌಟುಂಬಿಕ ಕಲಹ, ಗಂಡ ಹೆಂಡತಿ ನಡುವೆ ಗಲಾಟೆ, ಇದರಿಂದಾಗಿ ವಿಪರೀತ ಒತ್ತಡ, ಫ್ರಸ್ಟ್ರೇಷನ್ ಇದೆಲ್ಲವೂ ಕೂಡ ಬೇರೆ ಹಂತಕ್ಕೆ ಹೋಗ್ಬಿಟ್ಟಿರುತ್ತೆ ಈ ಸುಚನಾ ಸೇಠ್ಗೆ. ಗಂಡ ಹೆಂಡತಿ 2020ರಿಂದಲೇ ಬೇರೆ ಬೇರೆ ಇರ್ತಾರೆ. ಗಂಡ ಫಿಲಿಪೈನ್ಸ್ ಅಲ್ಲಿ ಇರ್ತಾರೆ, ಬೇರೆ ದೇಶದಲ್ಲಿದ್ರೆ suchana Seth ಮಾತ್ರ ಬೆಂಗಳೂರಿನಲ್ಲಿಯೇ ಇರ್ತಾರೆ. ಹೀಗಿರುವಂತಹ ಸಂದರ್ಭದಲ್ಲಿ ಏನಾಗುತ್ತೆ, 6ನೇ ತಾರೀಕು, ಜನವರಿ 6ನೇ ತಾರೀಕು ತನ್ನ ಮಗನನ್ನ ಕರ್ಕೊಂಡು ಸೀದಾ ಗೋವಾಗೆ ಹೋಗ್ತಾರೆ. ಗೋವಾದ ಕೊಲ್ ಬನಿಯನ್ ಎನ್ನುವಂಥ ಹೋಟೆಲ್ನಲ್ಲಿ ಮಗನ ಜೊತೆಗೆ ಉಳ್ಕೊಂಡಿರ್ತಾರೆ. ಹೀಗೆ ಉಳ್ಕೊಂಡಿದ್ದಂಥ ಸಂದರ್ಭದಲ್ಲೇ ಈಗ ಸದ್ಯಕ್ಕೆ ಸಿಗ್ತಿರುವಂಥ ಮಾಹಿತಿಯ ಪ್ರಕಾರ ಗಂಡ ಹೆಂಡತಿಗೆ ಯಾವುದೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜೋರಾಗಿ ಗಲಾಟೆ ಆಗಿದೆ. ಜೊತೆಗೆ ಮಗನಿಗೆ ನೋಡೋದಿಕ್ಕೆ, ಅಂದ್ರೆ ಮಗನ ನೋಡೋದಿಕ್ಕೆ ಗಂಡನಿಗೆ ಅವಕಾಶ ಮಾಡಿಕೊಟ್ರು ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವರು ತೀವ್ರ ವಿರೋಧ ವ್ಯಕ್ತಪಡಿಸ್ತಾ ಇದ್ರಂತೆ suchana Seth. ನನ್ನ ಮಗ, ನಾನು ಯಾಕೆ ಅವನಿಗೆ ನೋಡೋದಕ್ಕೆ ಬಿಡಬೇಕು, ಹಾಗೆ ಹೀಗೆ ಅಂತ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಂಡ ಹೆಂಡತಿ ನಡುವೆ ಗಲಾಟೆ ಬೇರೆ ಬೇರೆ ಹಂತಕ್ಕೂ ಕೂಡ ಹೋಗ್ತಿರತ್ತೆ. ವಿಪರೀತವಾದಂಥ ಮಾನಸಿಕ ಒತ್ತಡದಲ್ಲಿ suchana Seth ಇರ್ತಾರೆ. ಹೀಗೆ ಮಾನಸಿಕ ಒತ್ತಡದಲ್ಲಿ ಇದ್ದಂಥ ಸಂದರ್ಭದಲ್ಲೇ ಯಾವುದೇ ಕಾರಣಕ್ಕೂ ನನ್ನ ಮಗನನ್ನ ಇನ್ನು ಮುಂದೆ ನನ್ನ ಗಂಡನಿಗೆ ತೋರಿಸಲೇಬಾರ್ದು ಅಂತ ಹೇಳಿ ಆ ಮಗುವನ್ನ ಉಸಿರುಗಟ್ಟಿಸಿ, 4 ವರ್ಷದ ಮಗು ಉಸಿರುಗಟ್ಟಿಸಿ ಪ್ರಾಣ ತೆಗೆದು ಬಿಟ್ಟಿದ್ದಾರೆ. ಪ್ರಾಣ ತೆಗೆದಾದ ಬಳಿಕ ಇಲ್ಲಿಂದ ದೇಹವನ್ನ ಶಿಫ್ಟ್ ಮಾಡಬೇಕಲ್ಲ, ಸೀದಾ ಬೆಂಗಳೂರಿಗೆ ಹೋಗ್ಬೇಕಲ್ಲ, ಅದಕ್ಕೆ ನೀಟಾಗಿ ಪ್ಲಾನ್ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಂಡಿದ್ದಾಳೆ ಈ suchana Seth. ಮೊದಲು ಇಟ್ಟಂತ ಹೆಜ್ಜೆ ಅಂದ್ರೆ 7ನೇ ತಾರೀಕೆ ಹೋಟೆಲಿಂದ ಹೊರಗಡೆ ಹೋಗಬೇಕು ಅಂತ. 7ನೇ ತಾರೀಕು ಚೆಕ್ಔಟ್ ಮಾಡ್ತೀನಿ ಅಂತ ಹೋಟೆಲ್ ಸಿಬ್ಬಂದಿಗೆ ಹೇಳ್ತಾಳೆ. ಆದರೆ ಅದಾದ ನಂತರ ತನ್ನ ನಿರ್ಧಾರವನ್ನ ವಾಪಸ್ ತೆಗೆದುಕೊಳ್ತಾಳೆ. ಆ ಇಡೀ ದಿನ 7ನೇ ತಾರೀಕು ಪೂರ್ತಿ ಆ ಮಗುವಿನ ಶವದ ಜೊತೆಗೆ ಆಕೆ ಕಾಲ ಕಳೀತಾಳೆ. ಅಷ್ಟು ಮಾತ್ರ ಅಲ್ಲ, ಇನ್ನೂ ಒಂದು ಹಂತದ ಮಾನಸಿಕ ಒತ್ತಡ ಜಾಸ್ತಿಯಾಗಿ ತಾನು ಕೂಡ ಆತ್ಮಹತ್ಯೆ ಪ್ರಯತ್ನ ಪಡ್ತಾಳೆ, ಕೈಯನ್ನ ಕುಯ್ಕೊಳ್ತಾಳೆ, ಒಂದಷ್ಟು ಬ್ಲಡ್ ಲಾಸ್ ಕೂಡ ಆಗುತ್ತೆ. ಆದ್ರೆ ಅದಾದ ಬಳಿಕ ಧೈರ್ಯ ಬಂದಿಲ್ಲ, ತನ್ನ ಕೈಗೆ ತಾನೇ ಬ್ಯಾಂಡೇಜ್ ಅನ್ನ ಹಾಕೊಂಡು ಅವತ್ತಿನ ದಿನ ಹೋಟೆಲ್ನಲ್ಲಿ ಆಕೆ ಇರ್ತಾಳೆ. ಅದಾದ ಬಳಿಕ 8ನೇ ತಾರೀಕು ಮಧ್ಯರಾತ್ರಿ ಇದ್ದಕ್ಕಿದ್ದ ಹಾಗೆ ಬಂದು ಹೋಟೆಲ್ ಸಿಬ್ಬಂದಿಗೆ ಆಕೆ ಹೇಳ್ತಾಳೆ, ನಾನು ಚೆಕ್ಔಟ್ ಮಾಡಬೇಕು, ನನಗೊಂದು ಟ್ಯಾಕ್ಸಿ ವ್ಯವಸ್ಥೆಯನ್ನ ಮಾಡಿಕೊಡಿ ಬೆಂಗಳೂರಿಗೆ ಅಂತ. ಗೋವಾದಿಂದ ಬೆಂಗಳೂರಿಗೆ ಟ್ಯಾಕ್ಸಿ ಆದ್ರೆ ಸಿಕ್ಕಾಪಟ್ಟೆ ದುಬಾರಿ ಆಗುತ್ತೆ, ಫ್ಲೈಟ್ನಲ್ಲಿ ನೀವು ಕಡಿಮೆಗೆ ಹೋಗ್ಬೋದು ಅಂತ ಹೋಟೆಲ್ ಸಿಬ್ಬಂದಿ ಹೇಳ್ತಾರೆ. ಯಾಕೆ ಪಟ್ಟು ಹಿಡಿತಾಳೆ, ಇಲ್ಲ ನಾನು ಟ್ಯಾಕ್ಸಿನೇ ಬೇಕು, ದಯವಿಟ್ಟು ನನಗೊಂದು ವ್ಯವಸ್ಥೆಯನ್ನ ಮಾಡಿಕೊಡಿ, ನಾನು ಟ್ಯಾಕ್ಸಿಲೇ ಓಡಾಡಬೇಕು ಎನ್ನುವಂಥ ಮಾತನ್ನ ಹೇಳ್ತಾಳೆ. ಆಗ ಹೋಟೆಲ್ ಸಿಬ್ಬಂದಿ ಏನ್ ಮಾಡ್ತಾರೆ, ಟ್ಯಾಕ್ಸಿಯನ್ನ ಬುಕ್ ಮಾಡ್ಕೊಡ್ತಾರೆ. ಬುಕ್ ಮಾಡಿ ಕೊಟ್ಟಾದ ನಂತರ ಈಕೆ ತನ್ನ ಲಗೇಜ್ ಎಲ್ಲವನ್ನು ಕೂಡ ಟ್ಯಾಕ್ಸಿಗೆ ಶಿಫ್ಟ್ ಮಾಡ್ತಾಳೆ. ಆಗ ಹೋಟೆಲ್ ಸಿಬ್ಬಂದಿ ಕೇಳ್ತಾರೆ, ಮಗನ ಜೊತೆ ಬಂದಿದ್ರಲ್ಲ ಮೇಡಮ್, ಮಗ ಎಲ್ಲಿ ಅಂತ ಸಹಜವಾಗಿ ಒಂದು ಪ್ರಶ್ನೆಯನ್ನ ಮಾಡ್ತಾರೆ. ಆಗ ಈಕೆ ಒಂದು ಕತೆ ಕಟ್ತಾಳೆ, ಇಲ್ಲ ಸಂಬಂಧಿಕರೊಬ್ಬರು ಬಂದಿದ್ರು, ಅವ್ರ ಜೊತೆ ಕಳಿಸ್ಕೊಟ್ಬಿಟ್ಟೆ, ಈಗ ನಾನು ಒಬ್ಳೇ ಇದ್ದೀನಿ, ನಾನು ಒಬ್ಳೇ ಹೋಗ್ತೀನಿ ಅಂತ. ಓಕೆ, ಆಕೆ ತನ್ನ ಜರ್ನಿಯನ್ನು ಶುರು ಮಾಡ್ಕೊಳ್ತಾಳೆ, ಟ್ಯಾಕ್ಸಿಯಲ್ಲಿ ಹೊರಟೋಗ್ಬಿಡ್ತಾಳೆ. ಹೀಗೆ ಹೋದಂತ ಸಂದರ್ಭದಲ್ಲಿ ಏನಾಗುತ್ತೆ, ಮಾರನೇ ದಿನ ಬೆಳಿಗ್ಗೆ ಹೋಟೆಲ್ ಸಿಬ್ಬಂದಿ ರೂಮನ್ನ ಕ್ಲೀನ್ ಮಾಡೋಕ್ಕೆ ಹೋದಂತ ಸಂದರ್ಭದಲ್ಲಿ ಈ ರಕ್ತದ ಕಲೆ ಕಾಣಿಸುತ್ತೆ.
ಆಗ ಹೋಟೆಲ್ ಸಿಬ್ಬಂದಿಗೆ ಅನುಮಾನ ಬರೋದಕ್ಕೆ ಶುರುವಾಗುತ್ತೆ. ಯಾಕಂದ್ರೆ ಅವ್ರಿಗೆ ಅನುಮಾನ ಬರೋದಕ್ಕೆ ಒಂದು ಕಾರಣ ಅಂದ್ರೆ, ಮಧ್ಯರಾತ್ರಿ ಬಂದು ಟ್ಯಾಕ್ಸಿ ಕೇಳಿದ್ ಯಾಕೆ ಅಂತ. ಯಾರು ತಾನೇ ಅಷ್ಟು ದುಬಾರಿ ದುಡ್ಡು ಕೊಟ್ಟು ಟ್ಯಾಕ್ಸಿಲಿ ಹೋಗ್ತಾರೆ, ಆರಾಮಾಗಿ ಫ್ಲೈಟಲ್ಲಿ ಓಡಾಡ್ತಾರೆ, ಬಹಳ ಕಡಿಮೆ ಅವಧಿಗೆ ಹೋಗ್ಬೋದು, ಕಡಿಮೆ ಖರ್ಚಲ್ಲಿ ಹೋಗ್ಬೋದು ಅಂತ ಟ್ಯಾಕ್ಸಿಲಿ ಓಡಾಡಿದ್ ಯಾಕೆ, ಹಾಗೆ ಅವ್ರ ಮಗ ಎಲ್ಲಿ ಹೋದ? ಹೀಗಾಗಿ ಹೋಟೆಲ್ ಸಿಬ್ಬಂದಿಗೆ ಅನುಮಾನ ಬರುತ್ತೆ, ಇಲ್ಲಿ ಏನೋ ಎಡವಟ್ಟು 100ಕ್ಕೆ 100ರಷ್ಟು ಆಗಿದೆ ಅಂತ. ತಕ್ಷಣವೇ ಆ ಹೋಟೆಲ್ ಸಿಬ್ಬಂದಿ ಯಾವುದಕ್ಕೂ ಇರ್ಲಿ ಅಂತ ಸ್ಥಳೀಯ ಪೊಲೀಸರಿಗೆ ಮಾಹಿತಿಯನ್ನ ಕೊಡ್ತಾರೆ. ಸ್ಥಳೀಯ ಪೊಲೀಸರು ಏನ್ ಮಾಡ್ತಾರೆ, ಸೀದಾ ಬಂದು ರೂಮನ್ನ ಚೆಕ್ ಮಾಡದೆ ಹಾಗೆ CCTV footage ಎಲ್ಲವನ್ನು ಕೂಡ ಚೆಕ್ ಮಾಡಿದಾಗ ಅವರಿಗೂ ಕೂಡ ಈ ಮಹಿಳೆಯ ನಡೆ ಎಲ್ಲವೂ ಕೂಡ ಅನುಮಾನಾಸ್ಪದ ಅನ್ಸತ್ತೆ, ಏನೋ ಎಡವಟ್ಟಾಗಿದೆ ಅನ್ನೋದು ಅವ್ರಿಗೆ ಬಹಳ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ತಕ್ಷಣವೇ ಪೊಲೀಸರು ತಮ್ಮ ಚುರುಕು ಬುದ್ಧಿಯನ್ನು ಓಡಿಸಿ ಏನು ಮಾಡ್ತಾರೆ, ಮೊದಲು ಅವ್ರು ಮಾಡೋದು ಎಲ್ಲಿದ್ದಾಳೆ ಏನು ಎತ್ತ ಅಂತ ಅದನ್ನ ಕಂಡಿಟ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಅದಾದ ಬಳಿಕ ಈ ಮಹಿಳೆಗೆ ಪೊಲೀಸರು ಫೋನ್ ಮಾಡ್ತಾರೆ. ಫೋನ್ ಮಾಡಿ ಏನಮ್ಮ ನಿನ್ನ ಮಗ ಎಲ್ಲಿ ಅಂದಾಗ ಸಂಬಂಧಿಕರು ಮನೆ ಕಳಿಸಿದ್ದೀನಿ ಅಂತ ಕತೆ ಕಟ್ತಾಳೆ. ಜೊತೆಗೆ ಏನು ರೂಮ್ ತುಂಬಾ ಬ್ಲಡ್ ಆಗಿದೆ ಅಂದಾಗ ನನಗೆ ಋತುಸ್ರಾವ ಆಗಿತ್ತು, ಪೀರಿಯಡ್ಸ್ ಆಗಿತ್ತು ಎನ್ನುವಂಥ ಮಾತನ್ನ ಆಕೆ ಹೇಳ್ತಾಳೆ. ಆಕೆಯ ವಾಯ್ಸ್ ಟೋನ್ ಪೊಲೀಸರಿಗೆ ಅನುಮಾನವನ್ನ ಇನ್ನಷ್ಟು ಜಾಸ್ತಿ ಮಾಡುತ್ತೆ. ತಕ್ಷಣವೇ ಪೊಲೀಸರು ಏನು ಮಾಡ್ತಾರೆ, ಆ ಟ್ಯಾಕ್ಸಿ ಡ್ರೈವರ್ ನಂಬರನ್ನ ತೆಗೆದುಕೊಂಡು, ಹೋಟೆಲ್ ಅವರೇ ಬುಕ್ ಮಾಡಿಕೊಟ್ಟಿದ್ರಲ್ಲ ಅವ್ರ ಹತ್ರ ನಂಬರ್ ಇತ್ತು, ಅವ್ರ ಹತ್ರನೇ ತೆಗೆದುಕೊಂಡು ಟ್ಯಾಕ್ಸಿ ಡ್ರೈವರ್ಗೆ ಹೇಳ್ತಾರೆ, ದಯವಿಟ್ಟು ನೀನು ಅಲ್ಲಿ ಹತ್ರದಲ್ಲಿ ಯಾವ ಸ್ಟೇಷನ್ ಇದೆ ಅಲ್ಲಿಗೆ ಈ ಮಹಿಳೆನ ಕರ್ಕೊಂಡು ಹೋಗಿ ನಿಲ್ಲಿಸು, ನಾವಲ್ಲಿಗೆ ಪೊಲೀಸರಿಗೆಲ್ಲ ಮಾಹಿತಿನ ತಿಳಿಸಿರ್ತೀವಿ ಅಂತ. ಆ ಸಂದರ್ಭದಲ್ಲಿ ಅವರು ಚಿತ್ರದುರ್ಗದ ಹಿರಿಯೂರಿನ ಐಮಂಗಲ ಪೊಲೀಸ್ ಠಾಣೆಯ ಬಳಿ ಪಾಸ್ ಆಗ್ತಾ ಇರ್ತಾರೆ. ಹೀಗಾಗಿ ಸೀದಾ ಐಮಂಗಲ ಪೊಲೀಸ್ ಸ್ಟೇಷನ್ ಕಡೆಗೆ ಆ ಟ್ಯಾಕ್ಸಿ ಡ್ರೈವರ್ ಟ್ಯಾಕ್ಸಿಯನ್ನ ಕರ್ಕೊಂಡು ಹೋಗ್ತಾನೆ. ಆಕೆ ನಿದ್ರೆ ಮಾಡ್ತಿದ್ದಂತ ಕಾರಣಕ್ಕಾಗಿ ಆಕೆ ಗೊತ್ತಾಗೋದಿಲ್ಲ ಏನು ಎತ್ತ ಅಂತೇಳಿ. ಅಷ್ಟೊತ್ತಿಗಾಗಲೇ ಗೋವಾ ಪೊಲೀಸರು ಚಿತ್ರದುರ್ಗ SP ಮಾಹಿತಿ ಕೊಟ್ಟಿರ್ತಾರೆ, ಚಿತ್ರದುರ್ಗದ ಐಮಂಗಲ ಪೊಲೀಸ್ ಠಾಣೆಗೂ ಕೂಡ ಮಾಹಿತಿಯನ್ನ ಕೊಟ್ಟಿರ್ತಾರೆ. ದಯವಿಟ್ಟು ಆಕೆಯ ಲಗೇಜ್ ಅನ್ನ ಚೆಕ್ ಮಾಡಿ ಎನ್ನುವ ರೀತಿಯಲ್ಲಿ ಪೊಲೀಸರು ಸೂಚನೆಯನ್ನ ಕೊಡ್ತಾರೆ. ಆಗ ಆಕೆಯ ಲಗೇಜ್ ಅನ್ನ ಪೊಲೀಸರು ಚೆಕ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಚೆಕ್ ಮಾಡಿ ನೋಡಿದಾಗ ಸ್ವತಃ ಪೊಲೀಸರೇ ಶಾಕ್ ಆಗ್ತಾರೆ. ಕಾರಣ ಏನಪ್ಪಾ ಅಂದ್ರೆ, ಡಿಕ್ಕಿಯಲ್ಲಿ ಇಟ್ಟಿದ್ದಂತ ಆ ಸೂಟ್ ಕೇಸ್ನಲ್ಲಿ ಆ ಮಗುವಿನ ದೇಹವನ್ನ ತುಂಬಿಸ್ಕೊಂಡು ಈಕೆ ಪ್ರಯಾಣವನ್ನ ಮಾಡಿರ್ತಾಳೆ. ಸ್ವತಃ ಡ್ರೈವರ್ ಕೂಡ ಶಾಕ್ ಆಗ್ತಾನೆ. ಕಾರಣ ಡ್ರೈವರ್ಗೂ ಕೂಡ ಗೊತ್ತಿರೋದಿಲ್ಲ ತನ್ನ ಡಿಕ್ಕಿಯಲ್ಲಿ ಈ ರೀತಿಯಾಗಿ ಮಗುವಿನ ಶವ ಒಂದಿದೆ ಅಂತ. ತಕ್ಷಣವೇ ಪೊಲೀಸರು ಆ ಮಹಿಳೆಯನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ. ಗೋವಾ ಪೊಲೀಸರು ಚಿತ್ರದುರ್ಗಕ್ಕೆ ಆಗಮಿಸಿ ಇದೀಗ ಚಿತ್ರದುರ್ಗದಿಂದ ಸೀದಾ ಗೋವಾಗೆ ಕರ್ಕೊಂಡು ಹೋಗಿ ಅಲ್ಲಿ ಕೋರ್ಟ್ ಮುಂದೆಯೂ ಕೂಡ ಹಾಜರುಪಡಿಸಲಾಗಿದೆ. ಈಗಾಗಲೇ ಕೋರ್ಟ್ ಕೂಡ ಆಕೆಯನ್ನ 6 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಿದೆ. ಈಗಾಗಲೇ ಪೊಲೀಸರು ತಮ್ಮ ವಿಚಾರಣೆಯನ್ನು ಕೂಡ ಆರಂಭಿಸಿದ್ದಾರೆ. ಸದ್ಯ ಈ ಪ್ರಕರಣ ಇಡೀ ದೇಶಾದ್ಯಂತ ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿದೆ. ಮೇಲ್ನೋಟಕ್ಕೆ ಗೊತ್ತಾಗ್ತಿರುವಂತಹ ವಿಚಾರ ಅಂದ್ರೆ, ಗಂಡನ ಮೇಲಿನ ಸಿಟ್ಟನ್ನ ಮಗುವಿನ ಮೇಲೆ ತೀರಿಸಿಕೊಂಡಿದ್ದಾಳೆ. ವಿಪರೀತವಾದಂತಹ ಮಾನಸಿಕ ಒತ್ತಡದ ಕಾರಣಕ್ಕಾಗಿ ಹೀಗೆ ಮಾಡಿದ್ದಾಳೆ. ಜೊತೆ ಗಂಡನಿಗೆ ಯಾವುದೇ ಕಾರಣಕ್ಕೂ ಮಗುವನ್ನ ಇನ್ನು ಮುಂದೆ ತೋರಿಸಲೇಬಾರದು ಎನ್ನುವ ಕಾರಣಕ್ಕಾಗಿ ಇಂಥದ್ದೊಂದು ನಿರ್ಧಾರಕ್ಕೆ ಬಂದಿದ್ದಾಳೆ ಅಂತ. ಅಂದ್ರೆ ಈ ಕೌಟುಂಬಿಕ ಕಲಹ, ಕೌಟುಂಬಿಕ ಭಿನ್ನಾಭಿಪ್ರಾಯ ಇದೀಗ ಮಗುವನ್ನ ಬಲಿ ಪಡೆದು ಬಿಟ್ಟಿದೆ. ನೋಡಿ, ಗಂಡ ಹೆಂಡತಿಯ ಜಗಳಕ್ಕೆ ಬರೀ 4 ವರ್ಷದ ಮಗು ಪ್ರಾಣ ಕಳ್ಕೊಂಡಿದೆ ಅಂದ್ರೆ ಏನ್ ಹೇಳಬೇಕು ಹೇಳಿ.
ಬಹಳ ಅಪರೂಪದ ಘಟನೆ. ತಾಯಿಯೇ ಈ ರೀತಿಯಾಗಿ ಮಗುವನ್ನ ಸಾಯಿಸಿದ್ದು ನಾವು ನೋಡಿದ್ ಬಹಳ ಅಪರೂಪ. ನಡೆದೇ ಇಲ್ಲ ಅಂತಲ್ಲ, ಬೇರೆ ಬೇರೆ ಸಂದರ್ಭ ನಡೆದಿದೆ. ತಾಯಿ ಮಾನಸಿಕ ಒತ್ತಡಕ್ಕೊಳಗಾಗಿ ಇನ್ನೊಂದೇನೋ ಆಗಿ ಮಗುವಿನ ಪ್ರಾಣ ತೆಗೆದ ಅಂಥವೆಲ್ಲವೂ ಕೂಡ ನೋಡಿದ್ವಿ. ಆದರೆ ಇದೊಂದು ಸ್ವಲ್ಪ ವಿಚಿತ್ರವಾಗಿರುವಂತಹ ಪ್ರಕರಣ. ಒಟ್ಟಾರೆಯಾಗಿ ಆಕೆಯನ್ನು ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿ ಆಗಿದ್ದಾರೆ. ಹೋಟೆಲ್ ಸಿಬ್ಬಂದಿಗೆ ಅನುಮಾನ ಬಂದಿಲ್ಲ ಅಂತಾಗಿದ್ರೆ, ಹೋಟೆಲ್ ಸಿಬ್ಬಂದಿ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿಲ್ಲ ಅಂತಾಗಿದ್ರೆ ಈಗ ತಕ್ಕ ಮಟ್ಟಿಗೆ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಿದ್ಲು ಅನ್ಸತ್ತೆ. ಅಷ್ಟು ಸುಲಭ ಅಲ್ಲ ತಪ್ಪಿಸ್ಕೊಳ್ಳೋದು ಕಾನೂನು ರೀತಿಯಲ್ಲಿ ಅಥವಾ ಕಾನೂನಿನ ಈ ಚೌಕಟ್ಟಿನ ಒಳಗಡೆ. ಆದರೂ ಆ ಕ್ಷಣಕ್ಕೆ ಆಕೆ ಬಚಾವಾಗ್ತಾ ಇದ್ಲು. ಒಂದ್ 2-3 ದಿನ ಅಂತೂ ಆಕೆ ಬಚಾವಾಗ್ತಾ ಇದ್ಲು. ಆನಂತರ ಮಗ ಕಾಣಿಸ್ತಿಲ್ಲ ಅಂತ ಅವ್ರ ಅಪ್ಪನೇ ದೂರು ಕೊಡ್ತಾ ಇದ್ರು ಅಥವಾ ಅವ್ರ ಸಂಬಂಧಿಕರ ದೂರು ಕೊಡ್ತಾ ಇದ್ರೇನೋ, ಅಥವಾ ಒಂದ್ 2-3 ದಿನಗಳ ಕಾರಣಕ್ಕಂತೂ ಆಕೆ ಬಚಾವಾಗ್ತಾ ಇದ್ಲು. ಆದ್ರೆ ಹೋಟೆಲ್ ಸಿಬ್ಬಂದಿ ಮಾಹಿತಿ ಕೊಟ್ಟಂತ ಕಾರಣಕ್ಕಾಗಿ ಆಕೆ ಸಿಕ್ಕಾಕೊಂಡು ಜೈಲು ಸೇರಿದ್ದಾಳೆ. ಒಂದು ವೇಳೆ ಏನ್ ಹೇಳಬೇಕೋ ಗೊತ್ತಿಲ್ಲ. ಕಾಲ ಎಲ್ಲಿಗೆ ಬಂದು ನಿಂತಿದೆ ಅಂದ್ರೆ ತಾಯಿಯೇ ಮಗುವನ್ನ ಸಾಯಿಸುವವರೆಗೂ ಕೂಡ ಕಾಲ ಬಂದು ನಿಂತಿದೆ. ಇನ್ನು ಎಂಥೆಂಥ ಘಟನೆಗಳನ್ನ ನೋಡಬೇಕೋ ಗೊತ್ತಿಲ್ಲ. ನಿಮ್ಗೆ ಏನನ್ಸುತ್ತೆ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ? ಅದರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇಲ್ಲೊಂದು ವಿಚಾರ ಅಂದ್ರೆ, ಈ ಮಹಿಳೆಗೆ ಫೈನಾನ್ಷಿಯಲಿ ಯಾವ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಫೈನಾನ್ಷಿಯಲಿ ವೆಲ್ ಸೆಟಲ್ಡ್ ಮಹಿಳೆ, ಹಾಗೆ ಚೆನ್ನಾಗಿ ಓದ್ಕೊಂಡಿದ್ದಂಥ ಮಹಿಳೆ, ವಿದ್ಯಾವಂತೆ, ತನ್ನದಂತೂ ಒಂದು ಸ್ಟಾರ್ಟ್ಅಪ್ ಕಂಪನಿಯನ್ನು ಶುರು ಮಾಡಿ ಸಾಕಷ್ಟು ಜನರಿಗೆ ಕೆಲಸ ಕೊಟ್ಟಂಥ ಮಹಿಳೆ. ಆದರೆ ಹೀಗೆಲ್ಲ ಇದ್ದಂಥ ಮಹಿಳೆ ತನ್ನ ಮಗುವನ್ನ ಸಾಯಿಸುವ ಹಂತದವರೆಗೂ ಹೋಗಿದ್ದು ಬಹಳ ಆಶ್ಚರ್ಯಕರ ಸಂಗತಿ.